ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಶ್ರೀಮತಿ ಭಾಗ್ಯಶ್ರೀ ಬಾಬಣ್ಣ. ಏನ್ರಿ ಜನಾರ್ದನ್ ರೆಡ್ಡಿ ಅವರೇ, ಧೂಳಿನಲ್ಲಿ ಧೂಳಾಗಿರೋ ನೀವು ಸಿದ್ದರಾಮಯ್ಯ ಅಪ್ಪಾಜಿ ಅವ್ರ ಬಗ್ಗೆ ಮಾತಾಡ್ತೀರಾ? ಒಮ್ಮೆ ಬಳ್ಳಾರಿಗೆ ಬಂದು ಒಮ್ಮೆ ಬಳ್ಳಾರಿಗೆ ಬಂದು ಹೋಗಿದ್ದಕ್ಕನ ಪರಪ್ಪನ ಅಗ್ರಹಾರ ಸೇರಿದ್ದು ಗೊತ್ತಲ್ಲ, ಮರ್ತಿರಿ ಅಂದ್ಕೊಂಡು ಪರಪ್ಪನ ಅಗ್ರಹಾರ ಮರ್ತಿರಿ ಅಂದ್ಕೊಂಡು ಸಿದ್ದರಾಮಯ್ಯ ಅಪ್ಪಾಜಿ ಅವ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ನಾನು ಅನ್ಕೋತಿದ್ದೀನಿ. ನೋಡ್ರಿ ಜನಾರ್ದನ್ ರೆಡ್ಡಿ ಸಾಹೇಬ್ರೆ, ಇವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ನಾಲಾಯಕ್ ಅಂತ ಮಾತಾಡಿದ್ದೀರಿ. ನೀವು ನಾಲಾಯಕ, ಅಪ್ಪಾಜಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ, ಆ ನೈತಿಕತೆನೂ ನಿಮಗಿಲ್ಲ. ಇವತ್ತಿನ ದಿನ ನೀವು ಸಿದ್ದರಾಮಯ್ಯ ಅಪ್ಪಾಜಿ ಬಗ್ಗೆ ಮಾತಾಡಿದ್ದೀರಿ, ಮುಂದೆ ಯಾವತ್ತೂ ಈ ತಪ್ಪು ಮಾಡಬೇಡ್ರಿ. ನೆಕ್ಸ್ಟ್ ಏನಾದರೂ ಈ ತಪ್ಪು ಮಾಡಿದ್ದ ಖರೆ ಆದರೆ ಇವತ್ತು ಕೊಪ್ಪಳದಲ್ಲಿ ಹೋರಾಟ ಮಾಡ್ತಿದ್ದಾರೆ, ಮುಂದಿನ ದಿನಮಾನದಲ್ಲಿ ಇಡೀ ಕರ್ನಾಟಕ ರಾಜ್ಯದಂತ ಹೋರಾಟ ಮಾಡಬೇಕಾಗತ್ತೆ. ದಯಮಾಡಿ ಜನಾರ್ದನ್ ರೆಡ್ಡಿ ಸಾಹೇಬ್ರೆ, ನಾನು ನಿಮಗೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ನೀವು ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಸಿದ್ದರಾಮಯ್ಯ ಅಪ್ಪಾಜಿ ಅವ್ರನ್ನ. ಕೇಳದೆ ಹೋದಲ್ಲಿ ಮತ್ತೆ ಬೇರೆನೇ ಇರುತ್ತೆ ವಿಚಾರ. ಇದು ಒಂದು ಸಾರಿ ಬಹಳ ದೊಡ್ಡ ತಪ್ಪು ಮಾಡಿದ್ದೀರಿ, ಮುಂದೆ ಈ ತಪ್ಪು ಆಗ್ಲಾರ್ದಂಗೆ ನೋಡ್ಕೋತೀರಿ ಅಂತ ಈ ಸಂದರ್ಭದಲ್ಲಿ.